ಗಂಗಾವತಿ ನಗರದ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರ ಬದಲಾವಣೆಗೆ ಸಂಬಂಧಿಸಿದಂತೆ ಕಳೆದ ಇಪ್ಪತ್ತು ದಿನಗಳಿಂದ ಶ್ರೀನಗರೇಶ್ವರ ದೇವಸ್ಥಾನದ ಆವರಣದ ಮುಂದೆ ನಡೆಸಲಾಗುತ್ತಿದ್ದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹಕ್ಕೆ ಬಹುತೇಕ ನಾಳೆ ಶನಿವಾರ ತೆರೆ ಬೀಳುವ ಸಾಧ್ಯತೆ ಇದೆ. ಪ್ರಸ್ತುತ ಅಧ್ಯಕ್ಷರಾಗಿದ್ದ ದರೋಜಿ ರಂಗಣ್ಣ ಅವರು ರಾಜೀನಾಮೆ ನೀಡಲು ನಿರಾಕರಿಸಿದ ಹಿನ್ನೆಲೆಯಲ್ಲಿ ಆರ್ಯವೈಶ್ಯ ಸಮಾಜದ ಧರಣಿ ನಿರತರು ನಾಳೆ ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀ ನಗರೇಶ್ವರ ದೇವಸ್ಥಾನದ ಕಲ್ಯಾಣ ಮಂಟಪದ ಆವರಣದಲ್ಲಿ ಹಂಗಾಮಿ ಅಧ್ಯಕ್ಷರಾಗಿ ಸುರೇಶ್ ಶೆಟ್ಟಿ ನೇಮಕ ಮಾಡಲಾಗುವುದರ ಜೊತೆಗೆ ತಾತ್ಕಾಲಿಕವಾಗಿ ಆಯ್ಕೆ ಪ್ರಕ್ರಿಯೆ ಜರುಗಿತು. ಮುಂದಿನ ದಿನಗಳಲ್ಲಿ ಆರ್ಯವೈಶ್ಯ ಸಮಾಜ ಬಾಂಧವರ ಸಮ್ಮುಖದಲ್ಲಿ ಅಧಿಕೃತವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಲಿದ್ದಾರೆ. ಕಳೆದ ಹದಿನಾರು ವರ್ಷದಿಂದ ಅಧ್ಯಕ್ಷ ಸ್ಥಾನವನ್ನು ಅನುಭವಿಸುತ್ತಾ ಬಂದಿರುವ ರಂಗಣ್ಣ ಅವರಿಗೆ ಯುವಕರಿಗೆ ಹಾಗೂ ಹೊಸಬರಿಗೆ ಅಧ್ಯಕ್ಷ ಸ್ಥಾನ ಅವಕಾಶ ನೀಡುವಂತೆ ಹಲವು ಬಾರಿ ಮನವಿ ಮಾಡಿಕೊಂಡರೂ ಸಹ ಇದುವರೆಗೂ ಯಾವುದೇ ಸಮರ್ಪಕವಾಗಿ ಸ್ಪಂದಿಸದೆ ಹಿನ್ನೆಲೆಯಲ್ಲಿ ಈ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ರಾಜ್ಯ ಆರ್ಯವೈಶ್ಯ ಸಮಾಜದ ಯುವಜನ ಮಹಾಸಭೆ ಬೆಂಗಳೂರು ಮಾಜಿ ಅಧ್ಯಕ್ಷ ಈಶ್ವರ್ ಶೆಟ್ಟಿ ಮಾಹಿತಿ ನೀಡಿದ್ದಾರೆ. Sharanappa, N K S T V four news, Gangavathi.
ಸಕಲ ಆರ್ಯವೈಶ್ಯ ಬಂಧುಗಳೇ, ಗಂಗಾವತಿ ಸಮಾಜದ ಎಲ್ಲ ಸರ್ವ ಸದಸ್ಯರೇ, ದಿನಾಂಕ ನಾಳೆ ಆರ್ಯವೈಶ್ಯ ಸಮಾಜದ ಹಂಗಾಮಿ ಅಧ್ಯಕ್ಷರಾಗಿ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರ ಬೆಳಗ್ಗೆ ಹತ್ತು ಮೂವತ್ತೈದಕ್ಕೆ ಜಿ ಸುರೇಶ್ ಶೆಟ್ಟಿ ಅವರು ಅಧಿಕಾರ ಸ್ವೀಕರಿಸಲಿದ್ದಾರೆ ಮತ್ತು ಹಂಗಾಮಿ ಕಾರ್ಯಕಾರಿ ಸಮಿತಿಯನ್ನು ರಚಿಸಿಕೊಳ್ಳಲಿದ್ದಾರೆ. ಆದ ಕಾರಣ ಈ ಸಮಾರಂಭಕ್ಕೆ ಸಕಲ ಆರ್ಯವೈಶ್ಯ ಸಮಾಜದ ಬಂಧುಗಳು ಆಗಮಿಸಿ ಬೆಂಬಲಿಸಬೇಕೆಂದೇಳಿ ವಿನಂತಿಸಿಕೊಳ್ತಾ ಇದ್ದೇವೆ. ಅನ್ಯತಾ ಭಾವಿಸಬೇಡಿ. ಈಗ ಹಂಗಾಮಿ ಅಧ್ಯಕ್ಷರ ನೇತೃತ್ವದಲ್ಲಿ ಇನ್ನೂ ಕೆಲವೇ ದಿನಗಳಲ್ಲಿ ಸಮಾಜದ ಸರ್ವ ಸದಸ್ಯರನ್ನು ಸಭೆ ಸೇರಿ ಮತ್ತು ಹಿರಿಯರ ಮುಖಂಡರ ಸಮೇತವಾಗಿ ನೂತನ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರನ್ನ ಆಯ್ಕೆ ಮಾಡಲಾಗುವುದು. ಕಾರಣ ಇಷ್ಟೇ, ಕಳೆದ ಹದಿನಾರು ಹದಿನೇಳು ವರ್ಷಗಳಿಂದ ನಿರಂತರವಾಗಿ ನಿರಂಕುಶವಾಗಿ ಏಕ ವ್ಯಕ್ತಿ ಆರ್ಯವೈಶ್ಯ ಸಮಾಜ ಗಂಗಾವತಿಯನ್ನ ಆಳ್ವಿಕೆ ನಡೆಸುತ್ತಿದ್ದು, ಇದಕ್ಕಾಗಿ ಬಲವಾಗಿ ವಿರೋಧವಿದ್ದರೂ ಕೂಡ ಯಾವುದೇ ಸರ್ವ ಸದಸ್ಯರ ಸಭೆಯನ್ನು ಕರೆಯದೆ ಕೆಲವ ಯುವಕರು ಮತ್ತು ಕೆಲವ ಸಮಾಜದ ಹಿತೈಷಿಗಳು, ಸಮಾಜದ ಹಿತಚಿಂತಕರ ಮಾತನ್ನು ಗಣಿಸದೆ, ಮಾತನ್ನ ಕೇಳದೆ ಅವರು ತನ್ನ ಏಕಪಕ್ಷೀಯವಾಗಿ ನಿರ್ಧಾರಗಳು ತೆಗೆದುಕೊಳ್ತಾ ಇದ್ದರು ಸುಮಾರು ಹದಿನಾರು ಹದಿನೇಳು ವರ್ಷಗಳಿಂದ. ಹಾಗಾಗಿ ಇಪ್ಪತ್ತೆರಡು ಐದು ಇಪ್ಪತ್ನಾಲ್ಕರಂದು ಸುಮಾರು ಅರವತ್ತು ಎಪ್ಪತ್ತು ಫ್ಯಾಮಿಲಿಗಳು ಸೇರಿ, ಕುಟುಂಬಗಳು ಸೇರಿ ತಾವು ಸರ್ವ ಸದಸ್ಯರ ಸಭೆ ಕರೆಯಿರಿ, ಮುಂದಿನ ನಮ್ಮ ಸಮಾಜದ ಯಾವ ದಿಕ್ಕಿನಲ್ಲಿ ಹೋಗ್ಬೇಕು ಚಿಂತನೆ ಮಾಡೋಣ ಅಂತ ಕೇಳಿದ್ವಿ. ಅವರು ನಿರಾಕರಿಸಿದ್ರು. ನಂತರ ನೂರೈವತ್ತು ಜನ ನಗರೇಶ ದೇವಸ್ಥಾನದಲ್ಲಿ ಸಭೆ ಸೇರಿ ತಮಗೆ ಮತ್ತೆ ಮನವಿಯನ್ನ ಪದೇ ಮಾಡಿಕೊಂಡ್ವಿ. ಆ ಆ ಸಂದರ್ಭದಲ್ಲೂ ಕೂಡ ಆ ಮಧ್ಯಸ್ಥಿಕೆ ವಹಿಸ್ಲಿಕ್ಕಾಗಿ ಬಿಜೆಪಿ ಮುಖಂಡರು ನೇತಾರರಾದಂಥ ಸಂತೋಷ್ ಕೆಲ್ಲೋಜಿ ಅವರು ಕೂಡ ಆಗಮಿಸಿದ್ರು ಆ ಸಭೆಗೆ. ಅವರಿಗೆ ಅವ್ರ ಮುಖಾಂತರ ಅಧ್ಯಕ್ಷರಿಗೆ ನಾವು ಮನವಿಯನ್ನ ಕಳಿಸಿದ್ವಿ. ಆದರೂ ಅದಕ್ಕೂ ಅವ್ರು ನಿರಾಕರಿಸಿದ್ರು. ನಂತರದಲ್ಲಿ ನಾವು ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ತಾವು ತಾವು ತಮ್ಮ ಅಧಿ ಅಧಿಕಾರವನ್ನು ತ್ಯಜಿಸಬೇಕು, ಯಾವುದೇ ಒಂದು ಮಾನ್ಯತೆ ನೀಡ್ತಾ ಇಲ್ಲ ನಮ್ಮ ಗಂಗಾವತಿ ಜನತೆಗೆ, ತ್ಯಜಿಸ್ಬೇಕಂತ ಹೇಳಿದಾಗ ಅವ್ರು ಯಾವುದಕ್ಕೂ ಸ್ಪಂದಿಸದೆ ಒಂದೂವರೆ ತಿಂಗಳು ಹಾಗೆ ಕುಂತರು. ನಂತರ ಮೊನ್ನೆ ಐದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಸಂತ್ ಕೆಲ್ಲೋಜಿ ಅವರ ನೇತೃತ್ವದಲ್ಲಿ ಅವರ ಒಂದು ದೀಕ್ಷೆ ತಗೊಂಡು ನಾನು ಅಧ್ಯಕ್ಷ ಬದಲಾವಣೆಗಾಗಿ ನಾನು ಸತ್ಯಾಗ್ರಹನ ಕೈಗೊಳ್ತೀನಿ ಅಂತ ತಿಳಿಸಿದ ಸಮಾಜಕ್ಕೆ ಅಧ್ಯಕ್ಷ ಆ ತಿಳಿಸಿದ್ರು ಕೂಡ ಯಾವುದೇ ರೀತಿಯಿಂದ ಸ್ಪಂದಿಸಲೇ ಇಲ್ಲ. ನಂತರದಲ್ಲಿ ಇಪ್ಪತ್ಮೂರನೇ ತಾರೀಕು ಹಿರಿಯರ ಸಭೆ, ನಿರಂತರವಾಗಿ ಹಿರಿಯರ ಸಭೆ ಮತ್ತು ಬಿಜೆಪಿ ಮುಖಂಡರಾದಂಥ ಸಂತೋಷ್ ಕೆಲ್ಲೋಜರ ನೇತೃತ್ವದಲ್ಲಿ ಸಂಧಾನ ಸಭೆಗಳು ನಡೆಸಿದ್ರು ಸಹ ನಮ್ಮ ಬೇಡಿಕೆ ಇಷ್ಟೇ, ನೀವು ಅಧ್ಯಕ್ಷ ಚೇಂಜ್ ಆಗಬೇಕು. ಕಾರಣ ಅನೇಕಗಳಿದಾವೆ, ಎಲ್ಲವೂ ಪತ್ರಿಕೆ ಮುಖಾಂತರ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೂ ಕೂಡ ಅವ್ರು ಯಾವುದನ್ನೂ ಸ್ಪಂದಿಸಲೇ ಇಲ್ಲ. ಆ ಒಂದು ನಿರ್ಣಯದಿಂದ ಬೇಸತ್ತು ನಮ್ಮ ಎಲ್ಲ ಸಮಾಜ ಹಿತಚಿಂತಕರು, ಆರ್ಯವೈಶ್ಯ ಬಂಧುಗಳ ಹಿತೈಷಿಗಳು ಅವರ ಬಗ್ಗೆ ಬೇಜಾರ ವ್ಯಕ್ತಪಡಿಸಿ ಈ ಅನಿ ಅನಿವಾರ್ಯವಾಗಿ ನಾವು ಹಂಗಾಮಿ ಅಧ್ಯಕ್ಷನಾಗಿ ಜಿ ಸುರೇಶ್ನವರು ಆಯ್ಕೆ ಮಾಡ್ಕೊಂಡ್ವಿ. ಆಯ್ಕೆ ಮಾಡಿ ನಾಳೆ ಹತ್ತು ಮೂವತ್ತೈದಕ್ಕೆ ಅವರು ಅಧಿಕಾರ ಸ್ವೀಕರಿಸಲಿದ್ದಾರೆ. ಅದಾದ ನಂತರ ಕೆಲವೇ ದಿನಗಳಲ್ಲಿ ಸರ್ವ ಸದಸ್ಯರ ಸಭೆ ಕರೆದಿ ಒಂದು ಸಮಾಜದ ಯಾರೇ ಒಪ್ಪಲಿ, ಹಿರಿಯರು ಯಾರೇ ಒಪ್ಪಲಿ, ಅವ್ರನ್ನ ನಾವು ಅಧ್ಯಕ್ಷರಾಗಿ ಸ್ವೀಕಾರ ಮಾಡಲಿಕ್ಕೆ ಎಲ್ಲರೂ ಬದ್ಧರಾಗಿದ್ದೇವೆ. ಗಂಗಾವತಿ ಅಭಿವೃದ್ಧಿಗಾಗಿ, ಸಮಾಜದ ಒಳಿತಿಗಾಗಿ, ಸಮಾಜದ ಬದಲಾವಣೆಗಾಗಿ ಅಧ್ಯಕ್ಷನ ಬದಲಾವಣೆ ಮಾಡಬೇಕಂತೇಳಿ ನಾನು ಈ ಮೂಲಕ ಪತ್ರಿಕಾ ಪ್ರಕಟಣೆ ನೀಡಲು ತಿಳಿಸುತ್ತೇನೆ.